ಒಂದೇ ಒಂದು ಇಡೀ ಪಾಲಕ್ ಸೊಪ್ಪಿದ್ರೆ ಸಾಕು, ಆರೋಗ್ಯಕರವಾದಂತಹ, ರುಚಿಕರವಾದಂಥ, ಸ್ವಾದಿಷ್ಟವಾದಂತಹ ಪಾಲಕ್ ತಂಬ್ಳಿನ ರೆಡಿ ಮಾಡ್ಬೋದು. Hi hello friends, M P cooking ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ಪಾಲಕ್ ತಂಬ್ಳಿನ ಮಾಡ್ತಾಯಿದ್ದೀನಿ. ಪಾಲಕ್ ಸೊಪ್ಪನ್ನ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ಪಾಲಕ್ ತಂಬ್ಳಿಗೆ ಹೆಚ್ಚು ಸೊಪ್ಪೇನು ಬೇಕಾಗಲ್ಲ, ಸ್ವಲ್ಪನೇ ಇದ್ರೆ ಸಾಕು. ಹೀಗೆ ಇದನ್ನು ಉದ್ದುದ್ದು ಕಟ್ ಮಾಡ್ಕೋತಾ ಇದ್ದೀನಿ. ಬೇಸಿಗೆ ಕಾಲಕ್ಕಂತೂ ಈ ರೆಸಿಪಿನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇದನ್ನು ಒಂದು ಪಾತ್ರೆಗೆ ಹಾಕಿ ನೀಟಾಗಿ ತೊಳ್ಕೊತೀನಿ. ಒಲೆ ಮೇಲೆ ಒಂದು ಪ್ಯಾನ್ ಇಟ್ಟೀನಿ, ಸ್ವಲ್ಪ ಎಣ್ಣೆ ಹಾಕೋತೀನಿ. ನೀವು ತುಪ್ಪ ಕೂಡ ಹಾಕೋಬೋದು. ಇದಕ್ಕೆ ಕಾಲು ಚಮಚ ಜೀರಿಗೆ, ಕಾಲು ಚಮಚ ಮೆಣಸು, ಒಂದು ಹಸಿಮೆಣಸಿನ್ಕಾಯಿನ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಒಣಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಇದನ್ನು ಚಟಪಟ ಸಿಡಿಯೋವರೆಗೂ ಹುರ್ಕೋತೀನಿ. ತಂಬ್ಳಿ ಯಾವಾಗಲೂ ಖಾರ ಜಾಸ್ತಿ ಇರಬಾರ್ದು, ಸ್ವಲ್ಪ ಮೈಲ್ಡಾಗಿರಬೇಕು. ಈಗ ಅದಕ್ಕೆ ತೊಳೆದಿರೋಂಥ ಪಾಲಕ್ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಇದನ್ನು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೋತೀನಿ. ಈ ರೀತಿ ಹುರ್ಕೋತೀನಿ. ಈಗ ಹುರ್ಕೊಂಡಿದ್ದೀನಿ. ಒಂದು ಜಾರ್ಗೆ ಅರ್ಧ ಕಪ್ ತೆಂಗಿನಕಾಯಿ, ಹುರಿದಿರೋಂಥ ಪದಾರ್ಥಗಳು, ಹಾಗೆ ಸ್ವಲ್ಪ ನೀರನ್ನು ಕೂಡ ಸೇರಿಕೊಂಡು ನುಣ್ಣು ರುಬ್ಕೊಬರ್ತೀನಿ. ಇದನ್ನು ಒಂದು ಪಾತ್ರೆ ಹಾಕೋತೀನಿ. ಪಾಲಕ್ ತಂಬ್ಳಿ ಯಾವಾಗಲೂ ಮಿಲ್ಕ್ ಶೇಕ್ ಥರ ತೆಳ್ಳಗಿರಬೇಕು. ಇದಕ್ಕೆ ಒಂದು ಅರ್ಧ ಕಪ್ ನೀರು ಹಾಕೋತೀನಿ. ಒಂದು ಕಪ್ ದಪ್ಪ ಸಿಹಿ ಮಜ್ಜಿಗೆನ ಕೂಡ ಹಾಕೋತೀನಿ. ನೀವು ಮೊಸರು ಕೂಡ ಹಾಕೋಬೋದು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ.
ಇದಕ್ಕೆ ಒಂದು ಒಗ್ಗರಣೆ ಹಾಕ್ತೀನಿ. ಒಲೆ ಮೇಲೆ ಪ್ಯಾನ್ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಒಂದೇ ಒಂದು ಒಣಗಿರೋ ಮೆಣಸಿನ್ಕಾಯಿ ಇದನ್ನು ಹಾಕಿ ಚಟಪಟ ಸಿಳಿಯೋವರೆಗೂ ಹುರ್ಕೋತೀನಿ. ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ. ಪಾಲಕ್ ತಂಬ್ಳಿನ ಫಸ್ಟ್ ಅನ್ನದಲ್ಲಿ ತಿಂದು ನಂತರ ಪಲ್ಯದಲ್ಲೋ ಇಲ್ಲ ಸಾಂಬಾರಲ್ಲೋ ತಿನ್ನೋಂಥ ಪದ್ಧತಿ ಇದೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೋತೀನಿ. ನೋಡಿ ಫ್ರೆಂಡ್ಸ್, ಆರೋಗ್ಯಕರವಾದ ರುಚಿಕರವಾದಂತಹ ಪಾಲಕ್ ತಂಬ್ಲಿ ರೆಡಿ ಆಯಿತು. ಇನ್ನು ಆರೋಗ್ಯದ ಬಗ್ಗೆ ಹೇಳೋದೇ ಬೇಡ. ಇದು ಬಿಸಿ ಅನ್ನೋ ಜೊತೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ನನ್ನ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.